ನಮಸ್ಕಾರ ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಬಂದಿದೆ. ಅದು ಏನಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೆ ಗೊತ್ತಿದ್ದಾಗೇ ಮೊನ್ನೆ ಅಷ್ಟೇ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಗುಡ್ ನ್ಯೂಸ್ ನೀಡಿದ್ದಾರೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಿ, ಸೊ ಎಲ್ಲರಿಗೊಂದು ಗುಡ್ ನ್ಯೂಸ್ ನೀಡಿದರು. ಏಳನೇ ತಾರೀಕಿಗೆ ಹನ್ನೆರಡನೇ ಕಂತಿನ ಗೃಹಲಕ್ಷ್ಮಿ ಪೆಂಡಿಂಗ್ ಹಣವನ್ನು ರಿಲೀಸ್ ಮಾಡ್ತೀವಿ. ಅದೇ ರೀತಿಯಾಗಿ ಒಂಬತ್ತನೇ ತಾರೀಕಿಗೆ ಹದಿಮೂರನೇ ಕಂತಿನ ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿನ ರಿಲೀಸ್ ಮಾಡ್ತೀವಿ ಅಂತ ಅವರೊಂದು ಮಾಧ್ಯಮದವರ ಜೊತೆ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ರು. ಅದೇ ರೀತಿಯಾಗಿ ಎಲ್ಲ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಆಗಿದೆ, ಇನ್ಮೇಲೆ ಬರಲ್ಲ ಅಂತ ಕಾದು ಕುಳಿತಿದ್ರು, ಬೇಸರ ಮಾಡ್ಕೊಂಡಿದ್ರು, ಎಲ್ಲ ಮಹಿಳೆಯರಿಗೊಂದು ಆಸೆ ಬಂದಿತ್ತು. ಅಂದರೆ ಮತ್ತೊಮ್ಮೆ ಮುಖದಲ್ಲಿ ಸಂತೋಷ ಬಂದಿತ್ತು. ಯಾಕಂತ ಹೇಳಿದ್ರೆ ಏಳು ಮತ್ತು ಒಂಬತ್ತು ಕಂತು ಒಂಬತ್ತನೇ ತಾರೀಕಿಗೆ ಎರಡು ಪೆಂಡಿಂಗ್ ಇರುವಂಥ ಹಣವನ್ನು ರಿಲೀಸ್ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೊಂದು ಅಧಿಕೃತವಾದ ಮಾಹಿತಿಯನ್ನು ಶೇರ್ ಮಾಡಿದರು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಮಾಹಿತಿ ಶೇರ್ ಆಗಿತ್ತು. ಹಾಗಾಗಿ ಎಲ್ಲರಿಗೊಂದು ಮತ್ತೊಮ್ಮೆ ಭರವಸೆ ಆಗಿತ್ತು. ಆದರೆ ಏಳನೇ ತಾರೀಕು ಕಳೆದರೂ ಕೂಡ ಕೇವಲ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ, ಅಂದರೆ ಕೇವಲ ಒಂದು ಹತ್ತರಿಂದ ಇಪ್ಪತ್ತು ಶೇಕಡ ಜನರಿಗೆ ಮಾತ್ರ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ. ಮಿಕ್ಕವರಿಗೆ ಇನ್ನೂ ರಿಲೀಸ್ ಆಗಿಲ್ಲ. ಆದರೆ ಈಗ ಯಾರು ಕೂಡ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಮತ್ತೊಂದು ಗುಡ್ ನ್ಯೂಸ್ ಬಂದಿದೆ. ಅಂದರೆ ಯಾರಿಗೆಲ್ಲ ಹನ್ನೆರಡನೇ ಕಂತಿನ ಹಣ ಏಳನೇ ತಾರೀಕಿಗೆ ಬರಬೇಕಾಗಿತ್ತು, ಬಟ್ ಬಂದಿಲ್ಲ, ಅವರಿಗೆ ಇನ್ನೊಂದು ಗುಡ್ ನ್ಯೂಸ್ ಬಂದಿದೆ. ಯಾರು ಕೂಡ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಆ ಗುಡ್ ನ್ಯೂಸ್ ಏನು ಏನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಚಾನಲ್ನಲ್ಲಿ ನಿಮಗೆ ಅಧಿಕೃತವಾದ ಮಾಹಿತಿಯನ್ನು ಮಾತ್ರ ಶೇರ್ ಮಾಡ್ತೀವಿ, ಯಾವುದೇ ಒಂದು ಸುಳ್ಳು ಮಾಹಿತಿ ಶೇರ್ ಮಾಡಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಯಾರೆಲ್ಲ ಮೊದಲ ಬಾರಿ ನೋಡ್ತಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಧಿಕೃತವಾದ ಮಾಹಿತಿಯನ್ನು ಮಾತ್ರ ಶೇರ್ ಮಾಡ್ತೀವಿ. ಅದೇ ರೀತಿಯಾಗಿ ವಿಡಿಯೋವನ್ನು ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡಿದರೆ ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗ್ತಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಮಾಹಿತಿ ಇಷ್ಟ ಆಗ್ತಿದ್ರೆ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಮನೆಯವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಅದೇ ರೀತಿಯಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಈ ಕೂಡಲೇ ಪ್ರತಿಯೊಬ್ಬರು ನಿಮಗೆ ಹನ್ನೆರಡನೇ ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ಏಳನೇ ತಾರೀಕು ಅಂದರೆ ನಿನ್ನೆನೇ ಎಲ್ಲರಿಗೂ ಕೂಡ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆಷ್ಟು ತಿಳಿಸಿದ್ರು. ಹಾಗಾಗಿ ನಿಮಗೆ ಬಂದಿದೆಯಾ, ಬಂದಿದ್ರೆ ನಿಮ್ಮ ಜಿಲ್ಲೆಯನ್ನು ಜಿಲ್ಲೆ ಹೆಸರನ್ನು ಕೂಡ ಸೇರಿಸಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಬಂದಿದ್ರೆ ಸೊ ಎಷ್ಟು ಬಂದಿದೆ, ಜೊತೆಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬಂದಿದೆಯಾ ಅಥವಾ ಹನ್ನೆರಡನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಮಾತ್ರ ಬಂದಿದೆಯಾ, ನಿಮ್ಮ ಜಿಲ್ಲೆ ಹೆಸರು ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದೀಗ ಬಂದಿರುವಂಥ ಅಪ್ಡೇಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊನ್ನೆ ಅಷ್ಟೇ ಒಂದು ಅಪ್ಡೇಟ್ ಮಾಹಿತಿ ಪ್ರಕಾರ ಏಳನೇ ತಾರೀಕಿಗೆ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ, ಒಂಬತ್ತನೇ ತಾರೀಕಿಗೆ ಹದಿಮೂರನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಅದೇ ಪ್ರಕಾರವಾಗಿ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆಯರು ಕಾಯ್ತಾ ಕುಳಿತಿದ್ರು ಏಳನೇ ತಾರೀಕಿಗೆ ಬರುತ್ತೆ ಅಂತ. ಆದರೆ ಬೇಸರದ ಸಂಗತಿ ಅಂತ ಹೇಳಿದ್ರೆ ಕೇವಲ ಒಂದು ಹತ್ತರಿಂದ ಇಪ್ಪತ್ತು ಶೇಕಡ ಮಹಿಳೆಯರಿಗೆ ಮಾತ್ರ ಬಂದಿತ್ತು ಎರಡು ಸಾವಿರ ರೂಪಾಯಿ ಹಣ, ಅಂದರೆ ಹನ್ನೆರಡನೇ ಕಂತಿನ ಹಣ ಬಂದಿತ್ತು. ಮಿಕ್ಕವರಿಗೆ ಬಂದಿರಲಿಲ್ಲ. ಇನ್ನು ಕೆಲವೊಬ್ಬರಿಗೆ ಅಂದರೆ ಇವತ್ತು ಎಂಟನೇ ತಾರೀಕಿಗೆ ಕೆಲವೊಬ್ಬರಿಗೆ ಬರ್ತಿದೆ, ಬಟ್ ಎಲ್ಲರಿಗೂ ಕೂಡ ನೂರು ಶೇಕಡ ಮಹಿಳೆಯರಿಗೆ ಇನ್ನೂ ಕೂಡ ಬಂದಿಲ್ಲ. ಆದರೆ ಇವಾಗ ಚಿಂತೆ ಮಾಡೋಂಥ ಅಗತ್ಯ ಇಲ್ಲ. ಇದೀಗ ಬಂದಿರುವಂಥ ಲೇಟೆಸ್ಟ್ ಮಾಹಿತಿ ಪ್ರಕಾರ ಯಾರಿಗೆಲ್ಲ ಏಳನೇ ತಾರೀಕಿಗೆ ಹನ್ನೆರಡನೇ ಕಂತಿನ ಹಣ ಬರಬೇಕಾಗಿತ್ತು, ಅದರಲ್ಲಿ ಕೆಲವೊಬ್ಬರಿಗೆ ಬಂದಿತ್ತು, ಕೆಲವೊಬ್ಬರಿಗೆ ಬಂದಿಲ್ಲ, ಕೆಲವೊಬ್ಬರಿಗೆ ಇವಾಗ ಬರ್ತಿದೆ, ಅಂದರೆ ಎಂಟನೇ ತಾರೀಕಿಗೆ ಬರ್ತಿದೆ. ಆದರೆ ಯಾರು ಕೂಡ ಚಿಂತೆ ಮಾಡೋಂಥ ಅಗತ್ಯ ಇಲ್ಲ. ಯಾರಿಗೆಲ್ಲ ಹನ್ನೆರಡನೇ ಕಂತಿನ ಹಣ ಪೆಂಡಿಂಗ್ ಇದೆ, ಅಂದರೆ ಏಳು ಮತ್ತು ಎಂಟನೇ ತಾರೀಕಿಗೆ ಹಣ ಬಂದಿಲ್ಲ, ಅವರಿಗೆ ಒಂಬತ್ತನೇ ತಾರೀಕು ದಿವಸ ಅಂತ ಹೇಳಿದ್ರೆ ನಾಳೆನೇ ನಿಮಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ, ಅಂದರೆ ಹದಿಮೂರನೇ ಕಂತಿನ ಹಣ ಅವರು ರಿಲೀಸ್ ಮಾಡ್ತೀರಂತ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಒಂಬತ್ತನೇ ತಾರೀಕಿಗೆ, ಸೊ ಅದೇ ದಿವಸ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ ಅಂತೇಳಿದ್ರೆ ಇವಾಗ ನಿಮಗೆ ಹನ್ನೆರಡನೇ ಕಂತಿನ ಹಣ ಬಂದವರಿಗೆ ನಾಳೆ ಒಂಬತ್ತನೇ ತಾರೀಕಿಗೆ ಎರಡು ಸಾವಿರ ಬರುತ್ತೆ, ಅಂದರೆ ಹದಿಮೂರನೇ ಹದಿಮೂರನೇ ಕಂತಿನ ಹಣ ಬರುತ್ತೆ. ಯಾರಿಗೆ ಇನ್ನೂ ಕೂಡ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ, ಸೊ ಅವರಿಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ನಾಳೆ ಅಂದರೆ ಒಂಬತ್ತನೇ ತಾರೀಕಿಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ. ಇದೀಗ ಬಂದಿರುವಂಥ ಲೇಟೆಸ್ಟ್ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಯಾರೆಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಚಿಂತೆ ಮಾಡ್ತಿದ್ರಿ, ಚಿಂತೆ ಮಾಡೋಂಥ ಅಗತ್ಯ ಇಲ್ಲ. ನಾಳೆ ನೀವು ಸಂಜೆ ತನಕ ಕಾಯಬೇಕಾಗುತ್ತೆ, ನಿಮಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ. ಒಟ್ಟಿನಲ್ಲಿ ಹೇಳಬೇಕಂತ ಹೇಳಿದ್ರೆ ಇನ್ಮೇಲೆ ಗೃಹಲಕ್ಷ್ಮಿ ಹಣ ಬರೋದೇ ಇಲ್ಲ ಅಂತ ಬೇಸರ ಮಾಡ್ಕೊಂಡಿದ್ದ ಮಹಿಳೆಯರಿಗೆ ಇದೀಗ ಗುಡ್ ನ್ಯೂಸ್ ಬಂದಿರುವಂಥದ್ದು. ಇದೀಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ರಿಲೀಸ್ ಪ್ರಾರಂಭ ಆಗಿದೆ. ಹನ್ನೆರಡನೇ ಕಂತಿನ ಹಣ ನಿನ್ನೆ ಕೆಲವೊಬ್ಬರಿಗೆ ರಿಲೀಸ್ ಆಗಿದೆ, ಇನ್ನು ಮಿಕ್ಕವರಿಗೆ ಇವತ್ತು ಬಿಡುಗಡೆ ಆಗ್ತಿದೆ ಕೆಲವೊಬ್ಬರಿಗೆ. ಸೊ ಉಳಿದವರು ಚಿಂತೆ ಮಾಡೋಂತಾಗತ್ತಿಲ್ಲ. ಒಂಬತ್ತನೇ ಕಂತಿನ ಸರ್ ಒಂಬತ್ತನೇ ತಾರೀಕಿಗೆ ಹದಿಮೂರನೇ ಕಂತಿನ ಹಣದ ಜೊತೆಗೆ ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ರಿಲೀಸ್ ಆಗ್ತಿದೆ. ಹಾಗಾಗಿ ಯಾರು ಕೂಡ ಚಿಂತೆ ಮಾಡೋಂತಾಗತ್ತಿಲ್ಲ. ನಾಳೆ ಸಂಜೆ ತನಕ ನಿಮಗೆ ಬರುತ್ತೆ. ನಾಳೆ ಒಂದು ವೇಳೆ ಬಂದಿಲ್ಲ ಅಂದ್ರೂ ಕೂಡ ಇನ್ನು ಒಂದು ಎರಡು ದಿವಸದಲ್ಲಿ ಕಂಪಲ್ಸರಿಯಾಗಿ ಎಲ್ಲರಿಗೂ ಕೂಡ ರಿಲೀಸ್ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗಾಗಿ ಯಾರು ಕೂಡ ಚಿಂತೆ ಮಾಡೋಂತಾಗತ್ತಿಲ್ಲ. ಈ ಮಾಹಿತಿಯನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಮನೆಯವರಿಗೆ ಶೇರ್ ಮಾಡಿ. ಜೊತೆಗೆ ನಾವು ಅಧಿಕೃತವಾದ ಮಾಹಿತಿಯನ್ನು ಮಾತ್ರ ಶೇರ್ ಮಾಡ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನ ಹಣ ಬಂದಿದೆಯಾ, ಪ್ರತಿಯೊಬ್ಬರು ಬಂದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಜೊತೆಗೆ ಯಾವ ಡೇಟಿಗೆ ಬಂದಿದೆ ಅದನ್ನು ಕೂಡ ಕಮೆಂಟ್ ಮಾಡಿ.